Praise Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಿದ್ದೇನೆ. ಪ್ರಿಯ ದೇವಜನರೇ, ನಿಮ್ಮ ಪ್ರಾರ್ಥನೆಯಲ್ಲಿ ನಮ್ಮನ್ನು ಕೂಡ ನೆನೆಸಿಕೊಳ್ಳ್ರಿ ಮತ್ತು ನಿಮ್ಮ ಪ್ರಾರ್ಥನಾ ಮನವಿಗಳನ್ನ ನಮಗೂ ಕೂಡ ತಿಳಿಸ್ರಿ. ನಾವು ಕೂಡ ಪ್ರಾರ್ಥನೆ ಮಾಡಲಿಕ್ಕೆ ದೇವರು ಸಹಾಯ ಮಾಡ್ತಾರೆ. ನಿಮಗಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ಕರ್ತನ ಸಮ್ಮುಖದಲ್ಲಿ ನಾವು ಪ್ರಾರಂಭಿಸೋಣ. ಯಾಕಂದರೆ ಆತನ ಹೆಸರಿನಲ್ಲಿ, ಆತನ ಪ್ರಸನ್ನತೆಯೊಂದಿಗೆ ಈ ದಿನವನ್ನು ನಾವು ಪ್ರಾರಂಭಿಸೋದಾದರೆ ಈ ದಿನವೆಲ್ಲ ನಮಗೆ ಶುಭ ಇರ್ತದೆ, ಅಶುಭ ನಮಗೆ ಬರೋದಿಲ್ಲ ಪ್ರಿಯರೇ. ಅದರಿಂದ ಈ ದಿನವೆಲ್ಲ ಶುಭಕರವಾಗಿಯೂ ಮತ್ತು ಸಂತೋಷಕರವಾಗಿಯೂ ಇರಲಿ ಎಂದಾಗಿ ವಾಕ್ಯದ ಮುಖಾಂತರವಾಗಿ ಆತನ ಪ್ರಸನ್ನತೆಯೊಂದಿಗೆ ಈ ದಿನವನ್ನು ನಾವು ಪ್ರಾರಂಭಿಸೋಣ ಪ್ರಿಯರೇ. ಪ್ರಿಯ ದೇವಜನರೇ, ಈ ದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಅರಸುಗಳ ಗ್ರಂಥ, 2 ಅರಸುಗಳ ಗ್ರಂಥ 19ನೇ ಅಧ್ಯಾಯ 28ನೇ ವಚನ. ಪ್ರಿಯ ದೇವಜನರೇ, ಇಲ್ಲಿ ನಾವು ನೋಡಿದ್ರೆ ಒಬ್ಬ ಅರಸನಿಗೆ ವಿರುದ್ಧವಾಗಿ ದೇವರು ಮಾಡುವಂಥ ಒಂದು ತೀಕ್ಷ್ಣವಾದಂಥ ಒಂದು ಏನಂದರೆ ಗದರಿಸುವಿಕೆ. ಈ ಏನು ಎಂಬುದಾಗಿ ನೋಡುವಂಥ ಸಮಯದಲ್ಲಿ ನಾವು ನೋಡ್ತೀವಿ. ಓದ್ತೀನಿ, ಕೇಳಿಸ್ಕೊಳ್ರಿ. 28ನೇ ವಚನ. ನೀನು ನನಗೆ ವಿರುದ್ಧವಾಗಿ ಉಬ್ಬಿಕೊಂಡಿರುವುದು, ಕುಪಿತನಾಗಿರುವುದು ನನಗೆ ತಿಳಿದು ಬಂತು. ಆದುದರಿಂದ ನಿನಗೆ ಮೂಗುದಾನವನ್ನು ಕಡಿವಾಣವನ್ನು ಹಾಕಿ ಬಂದ ದಾರಿಯಿಂದಲೇ ನಿನ್ನನ್ನು ಹಿಂದಕ್ಕೆ ಎಳೆದುಕೊಂಡು ಹೋಗುವೆನು. ಅಲ್ಲೆಲೂಯ. ಪ್ರಿಯ ದೇವಜನರೇ, ಈ ಮಾತು ದೇವರು ಯಾವಾಗ ಯಾರಿಗೆ ಹೇಳ್ತಾರೆ ಎಂಬುದಾಗಿ ನೋಡೋ ಸಮಯದಲ್ಲಿ ನಾವು ನೋಡೋದಾದರೆ, ಹಿಜ್ಕೀಯನ ಅರಸನ ಕಾಲದಲ್ಲಿ, ಹಿಜ್ಕೀಯನ ಎಂಬತಕ್ಕಂಥ ಅರಸನ ಕಾಲದಲ್ಲಿ ಈ ಒಂದು ವಾಗ್ದಾನ ಮಾಡುವಂಥದ್ದು ಅಥವಾ ಈ ಮಾತನ್ನು ಹೇಳುವಂಥದ್ದು. ಹಿಜ್ಕೀಯನ ಕಾಲದಲ್ಲಿ ಅಸ್ಸೂರಿಯ ಅರಸನು ಇಸ್ರಾಯೇಲರ ಮೇಲೆ ಅಥವಾ ಯೆಹೂದ್ಯರ ಮೇಲೆ ದಂಡೆತ್ತಿ ಭಯಂಕರವಂತ ಯುದ್ಧ ಮಾಡಬೇಕು, ಅವ್ರನ್ನ ಸೋಲಿಸ್ಬೇಕು, ಅವ್ರನ್ನ ಸಂಹಾರ ಮಾಡಬೇಕು, ಅವ್ರನ್ನ ನಾಶ ಮಾಡಬೇಕು ಎಂಬುದಾಗಿ ಇಸ್ರಾಯೇಲರ ಮೇಲೆ ತನ್ನ ಸೈನ್ಯವನ್ನು ಕಟ್ಟಿಕೊಂಡು ಯುದ್ಧಕ್ಕೆ ಬರ್ತಾನೆ ಪ್ರಿಯರೇ. ಯುದ್ಧಕ್ಕೆ ಬರುವಾಗ ಅರಸನಾದ ಹಿಜ್ಕೀಯನು ಯಾವುದ್ಯಾವುದೋ ರೀತಿಯಲ್ಲಿ ಸಮಾಧಾನಕ್ಕೆ ಆತನು ಹೇಳಿ ಕಳಿಸ್ತಾನೆ. ಆದರೆ ಆ ಸಮಾಧಾನಕ್ಕೆ ಆತನು ಬರೋದಿಲ್ಲ. ನಾನು ನಮ್ಮ ಜೊತೆಯಲ್ಲಿ ನೀವು ಯುದ್ಧ ಮಾಡಲೇಬೇಕು, ನಾನು ಯುದ್ಧಕ್ಕಾಗಿ ಬಂದಿದ್ದೇನೆ, ಯುದ್ಧ ಮಾಡಬೇಕಂದಾಗ ನಿಂತಂಥ ಸಮಯದಲ್ಲಿ ಅನೇಕ ವಿಧವಂಥ ಟೀಕೆ ಟಿಪ್ಪಣಿ ಮಾಡ್ತಾರೆ. ನೀವು 18ನೇ ಅಧ್ಯಾಯ 19ನೇ ಅಧ್ಯಾಯ ಪೂರ್ತಿ ಓದಿದ್ರೆ ಗೊತ್ತಾಗ್ತದೆ ಆತನು ಎಷ್ಟರ ಮಟ್ಟಿಗೆ ಇಸ್ರಾಯೇಲರಿಗೆ ಅಸ್ಸೂರಿಯ ಅರಸನಾದಂಥ ಸನ್ಹೇರೀಬನು ಎಂಬತಕ್ಕಂಥ ಅರಸನು ಯಾವ ರೀತಿಯಲ್ಲಿ ಕಿರುಕುಳ ಕೊಡ್ತಾರೆ ಎಂದಾಗಿ. ಹೀಗೆ ಇರುವಂಥ ಸಮಯದಲ್ಲಿ ಹಿಜ್ಕೀಯನಿಗೆ ಯಾವುದೇ ಥರದ ಆಧಾರ, ಯಾವುದೇ ಥರದ ಆದರಣೆ, ಧೈರ್ಯ ಹೇಳೋರು ಇರಲಿಲ್ಲ. ಅದಕ್ಕೆ ಆತನು ಏನು ಮಾಡ್ತಾನೆ, ದೇವರ ಬಳಿಯಲ್ಲಿ ಹೋಗ್ತಾನೆ. ಯಾಕಂದರೆ ಅಸ್ಸೂರಿಯ ಅರಸನ ಸೈನ್ಯ ಬಹಳ ಇದೆ, ಇಸ್ರಾಯೇಲರ ಸೈನ್ಯ ಅದು ಬಹಳ ಚಿಕ್ಕದಿದೆ ಯೆಹೂದ್ಯರ ಸೈನ್ಯ. ಈ ಯೆಹೂದ್ಯರ ಮತ್ತು ಯೆರೂಸಲೇಮಿನ ಪಟ್ಟಣದ ಮೇಲೆ ಯುದ್ಧಕ್ಕೆ ಬರುವಂಥ ಸಮಯದಲ್ಲಿ ಈ ಹಿಜ್ಕೀಯನು ದೇವರ ಮೊರೆ ಹೋಗ್ತಾನೆ ಪ್ರಿಯರೇ, ದೇವರ ಸಹಾಯ ಕೋರ್ತಾನೆ. ದೇವರ ಸಹಾಯ ಕೋರೋದ್ರಿಂದ ಪ್ರವಾದಿಯಾದ ಯೆಶಾಯನ ಮುಖಾಂತರಾಗಿ ಈ ಒಂದು ವಾಕ್ಯಗಳನ್ನ ಅವರಿಗೆ ತಿಳಿಸುವಂಥದ್ದು ನೋಡ್ತೀವಿ. ಇಬ್ಬರು ಅರಸರಿಗೆ, ಒಬ್ಬ ಅರಸನ್ನ ಧೈರ್ಯಪಡಿಸಿದರೆ ಒಬ್ಬ ಅರಸನನ್ನ ಗದರಿಸ್ತಿದ್ದಾನೆ. ಒಬ್ಬ ಅರಸನಿಗೆ ಆದರಣೆ, ಒಬ್ಬ ಅರಸನಿಗೆ ಹೆದರಿಕೆ. ಯಾಕೆ ಎಂಬುದಾಗಿ ನೋಡಿದರೆ, ಒಬ್ಬ ಅರಸನು ದೇವರಿಗೆ ವಿಧೇಯನಾಗಿ ಜೀವಿಸ್ತಿದ್ದ, ಮತ್ತೊಬ್ಬ ಅರಸನು ಅವಿಧೇಯನಾಗಿ ಜೀವಿಸ್ತಿದ್ದ, ದೇವರಿಗೆ ವಿರುದ್ಧವಾಗಿ ಜೀವಿಸ್ತಿದ್ದ. ಅದರಿಂದಲೇ ಆ ಹಿಜ್ಕೀಯನು ಬಂದ್ಬಿಟ್ಟು ದೇವರಿಗೆ ಮೊರೆ ಇಡುವಾಗ ಇಲ್ಲಿ ಹೇಳುವಂಥ ಮಾತೇನೆಂದ್ರೆ, ಈ ಅರಸನಾದಂಥ ಅಸ್ಸೂರಿಯರ ಅರಸನಿಗೆ ಹೇಳುವಂಥ ಮಾತು ಏನಂದ್ರೆ ನೋಡ್ರಿ, ನೀನು ನನಗೆ ವಿರೋಧವಾಗಿ, ಇಸ್ರಾಯೇಲರಿಗೆ ವಿರೋಧವಾಗಿ ಬಂದ ಎತ್ತನು. ಆದರೆ ದೇವರು ಹೇಳ್ತಾನೆ, ನೀನು ನನಗೆ ವಿರುದ್ಧವಾಗಿ ಉಬ್ಬಿಕೊಂಡಿರುವುದು, ಕುಪಿತನಾಗಿರುವುದು ನನಗೆ ತಿಳಿದು ಬಂತು. ಆದುದರಿಂದ ನಾನು ನಿನಗೆ ಏನು ಮಾಡ್ತೀನಿ, ಮೂಗುದಾನವನ್ನು ಕಡಿವಾಣವನ್ನು ಹಾಕಿ ಬಂದ ದಾರಿಯಿಂದಲೇ ನಿನ್ನನ್ನು ಹಿಂದಕ್ಕೆ ಎಳೆದುಕೊಂಡು ಹೋಗುವೆನು. ಅಲ್ಲೆಲೂಯ. ನೋಡ್ರಿ ಪ್ರಿಯರೇ, ಆ ಅರಸನಿಗೆ ದೇವರು ಇದು ಎಚ್ಚರಿಸ್ತದೆ ಏನಂದ್ರೆ, ನೀನು ಉಬ್ಬಿಕೊಂಡಿದೀಯ, ನೀನು ಕುಪಿತನಾಗಿದೀಯ, ಇಸ್ರಾಯೇಲರನ್ನ ಯೆಹೂದ್ಯರನ್ನ ಸಂಪೂರ್ಣವಾಗಿ ನಾಶ ಮಾಡಿಬಿಡ್ತೀನಿ, ಯೆರೂಸಲೇಮನ್ನೆಲ್ಲ ನಾನೇ ಆಳ್ವಿಕೆ ಮಾಡ್ತೀನಿ ಎಂಬುದಾಗಿ ಉಬ್ಬಿಕೊಂಡು ಬಂದಿದೀಯಾ. ಆದರೆ ಏನಂತೆ, ನಿನಗೆ ಮೂಗುದಾನ ಹಾಕ್ತೀನಿ. ಮೂಗುದಾನ ಅಂದರೆ ಪ್ರಿಯರೇ, ಕಡಿವಾಣ, ಮೂಗುದಾನ. ನಾವು ನೋಡ್ತೀವಿ, ದನಗಳಿಗೆ ಎಮ್ಮೆಗಳಿಗೆ ಮೂಗುದಾನ ಹಾಕ್ತಾರೆ. ಆ ಮೂಗ್ದಾರ ಹಾಕುವಾಗ ಅವು ನಾವು ಹೇಳಿದ ಮಾತು ಕೇಳ್ತವೆ, ಇಲ್ಲ ಅಂದರೆ ಅವು ಹೇಳಿದ ಮಾತು ಕೇಳೋದಿಲ್ಲ ಪ್ರಿಯರೇ. ಅದರಿಂದ ಮೂಗ್ದಾನ. ಈ ಅರಸನಿಗೆ ಕೂಡ ಒಂದು ರೀತಿಯಲ್ಲಿ ಕಡಿವಾಣ ಹಾಕ್ತಾರೆ, ಕಡಿವಾಣ ಹಾಕ್ತಾರೆ. ನೀವು ಮುಂದಿನ ವಚನದಲ್ಲಿ ನೋಡಿದ್ರೆ, ನೀವು 35ನೇ ವಚನ ನೀವು ಓದಿದ್ರೆ, ಎಷ್ಟರ ಮಟ್ಟಿಗೆ ದೇವರು ಅವರನ್ನ ದಂಡಿಸಿದ್ರು, ದೇವರು ಅವರನ್ನ ಶಿಕ್ಷಿಸಿದ್ರೆಂದಾಗಿ ಬಹಳ ಸುಂದರವಾಗಿ ಅಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಯಾಕಂದ್ರೆ ಪ್ರಿಯ ದೇವಜನರೇ, ಇದರಲ್ಲಿ ಏನು ನಾವು ತಿಳ್ಕೊಳ್ತೀವಿ ಅಂದ್ರೆ, ದೇವರ ಮಕ್ಕಳಿಗೆ ವಿರುದ್ಧವಾಗಿ, ದೇವರ ಮಕ್ಕಳಿಗೆ ವಿರುದ್ಧವಾಗಿ ಎದ್ದೇಳುವಂಥ ಯಾವುದೇ ಬಲಿಷ್ಠವಾದ ಗುಂಪಾಗಿದ್ರು ಸರಿ, ಆ ಗುಂಪನ್ನ ದೇವರು ಏನು ಮಾಡ್ತಾರೆ, ಸಮಯ ಕೊಡ್ತಾರೆ ಅವರಿಗೆ. ಅದು ಆ ಸಮಯದಲ್ಲಿ ಅವರು ತಮ್ಮನ್ನ ಮಾರ್ಪಡಿಸಿಕೊಳ್ಳದೆ ಹೋದರೆ ಅವರಿಗೆ ಕಠಿಣವಾದಂಥ ಶಿಕ್ಷೆ ಇದೆ ಪ್ರಿಯರೇ. ಪ್ರಿಯರೇ, ಈಗಲೂ ಕೂಡ ಕೃಪೆಯ ಕಾಲವನ್ನು ಕೊಟ್ಟಿದ್ದಾನೆ ಯೇಸು ಸ್ವಾಮಿ. ಈ ಕೃಪೆಯ ಕಾಲದಲ್ಲಿ ಇವತ್ತೆಲ್ಲ ನಾಳೆ ತಡವಾಡಿ ನನ್ನ ಬಳಿಗೆ ಬರ್ತಾರೆ ಎಂದಾಗಿ ಆತನು ಕಾಯ್ತಿದ್ದಾನೆ. ಈ ಸಮಯ, ಈ ಕೃಪೆಯ ಸಮಯವನ್ನ ಇವತ್ತು ಅನೇಕರು ದುರುಪಯೋಗ ಮಾಡಿಕೊಳ್ತಾರೆ, ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ತಿಲ್ಲ. ಪ್ರಿಯರೇ, ಒಂದು ಸಮಯ ಬರ್ತದೆ, ಆಗ ಕೃಪೆ ಇರೋದಿಲ್ಲ, ಏನಿದ್ರು ನೇರವಾಗಿ ದಂಡನೆ, ಶಿಕ್ಷೆನೆ. ಪ್ರಿಯ ದೇವಜನರೇ, ಈ ದಂಡನೆಯಿಂದ, ಈ ಶಿಕ್ಷೆಯಿಂದ ನಾವು ತಪ್ಪಿಸಿಕೊಳ್ಬೇಕಾದ್ರೆ ನಾವು ಪರಿಪೂರ್ಣವಾಗಿ ಯೇಸುಸ್ವಾಮಿನ ನಂಬನ, ಯೇಸುಸ್ವಾಮಿನ ಹಿಂಬಾಲಿಸೋಣ, ಯೇಸುಸ್ವಾಮಿಗಾಗಿ ಜೀವಿಸೋಣ. ಯೇಸುಸ್ವಾಮಿ ಸರಿಯಾದ ರೀತಿಯಲ್ಲಿ ನಮಗೆ ನ್ಯಾಯ ಕೊಡುವಂತ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತ ಯೇಸುಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಗೆ ಸ್ತೋತ್ರ. ಈ ಸಮಯದಲ್ಲಿ ಕರ್ತನೆ, ವಿಶೇಷ ಸ್ವಾಮಿ ವಾಕ್ಯಗಳಿಗಾಗಿ ನಿಮ್ಮ ಸ್ತೋತ್ರ. ಕರ್ತನೆ, ಕೇಳಿಸಿಕೊಂಡಂತೆ ಎಲ್ಲ ನನ್ನ ಪ್ರಿಯ ಸಹೋದರ ಸಹೋದರಿಯರಿಗಾಗಿ ನಿಮ್ಮ ಸ್ತೋತ್ರ. ಎಲ್ಲರನ್ನು ಆಶೀರ್ವಾದ ಮಾಡಿ ಸ್ವಾಮಿ, ಎಲ್ಲರ ಜೊತೆಲಿ ಮಾತನಾಡಿ ಕರ್ತನೆ. ಅಂದು ಹಿಜ್ಕೀಯನ ಧೈರ್ಯಪಡಿಸಿದಂತೆ ಸ್ವಾಮಿ, ಇವತ್ತು ನಿನ್ನ ಮಕ್ಕಳು ನಿನ್ನ ವಾಕ್ಯವನ್ನು ಕೇಳುವ ಪ್ರತಿಯೊಬ್ಬರನ್ನ ಧೈರ್ಯಪಡಿಸಿ, ಅವರ ಕುಟುಂಬಗಳನ್ನ ಕರ್ತನೆ ಸಂರಕ್ಷಿಸಿ, ಶತ್ರುಗಳಿಂದ ವೈರಿಯಿಂದ ಕರ್ತನೆ ಅಪ್ಪ ನೀವು ಬಿಡಿಸಿ ಕಾಪಾಡಬೇಕಾಗಿ ಕೇಳಿಕೊಳ್ತೀನಿ. ಆಶೀರ್ವಾದ ಮಾಡ್ರಿ, ಬಲಪಡಿಸಿ, ಮಹಿಮೆ ಹೊಂದ್ರಿಂದ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೀನ್, ಆಮೀನ್. Praise the Lord. ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನ, ಈ ಅಧ್ಯಯನ ನೀವು ಪೂರ್ತಿ ಓದ್ರಿ, ಇನ್ನೂ ಹೆಚ್ಚಾಗಿ ನಿಮಗೆ ಅರ್ಥ ಆಗ್ತದೆ. ದೇವರು ಇನ್ನೂ ಅಧಿಕವಂತ ಜ್ಞಾನ ಬುದ್ಧಿಯನ್ನು ಕೊಡ್ತಾರೆ. God bless you.